ಸ್ವಲ್ಪ ದಯವಿಟ್ಟು ಸೈಲೆಂಟ್ ಏನು ಇವತ್ತಿನ ದಿವಸ ಪತ್ರಿಕಾಗೋಷ್ಠಿ ಸುದ್ದಿವನ್ನು ಕರೆದಿದ್ದೀವಿ ಇಪ್ಪ ಈ ತಿಂಗಳು ಮೊನ್ನೆ ಇಪ್ಪತ್ತೈದನೇ ತಾರೀಕು ಹಾಲು ಒಕ್ಕೂಟದ ಚುನಾವಣೆ ನಡೆದಿತ್ತು ಚುನಾವಣೆಗೆ ಎಲ್ಲ ನಮ್ಮ ಡೆಲಿಗೇಟ್ ಅಧ್ಯಕ್ಷರುಗಳು ನಮ್ಮ ಜನಪ್ರಿಯ ಶಾಸಕರಾದ ಮುಳಬಾಗಲ ತಾಲೂಕಿನ ಸಮೃದ್ಧಿ ಮಂಜಣ್ಣವರು ಇಲ್ಲಿ ಈ ವೇದಿಕೆ ಮೇಲೆ ಆಗಿಸಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರುಗಳು ಹೆಸರು ಹೇಳೋ ಜಾಸ್ತಿ ಜನ ಇದ್ದಾರೆ ಹಾಂ ಹೆಸರು ಹೇಳಿದ ಜಾಸ್ತಿ ಇನ್ನೂ ಮಾತಾಡೋದು ಜಾಸ್ತಿ ಜನ ಇದ್ದಾರೆ ಆ ಚುನಾವಣೆಗೆ ನನ್ನನ್ನು ಉಸ್ತುವಾರಿ ನೇಮಕ ಮಾಡಿದರು ಆ ಉಸ್ತುವಾರಿಯನ್ನು ರಾತ್ರಿ ಜವಾಬ್ದಾರಿ ತಗೊಂಡು ಎಲ್ಲರೂ ನಮ್ಮ ಜೆ ಡಿ ಎಸ್ಸಿನ ಕಾರ್ಯಕರ್ತರು ಮುಖಂಡರುಗಳು ನನಗೂ ಸಹ ಸಹಕಾರ ಕೊಟ್ಟಿದ್ದಾರೆ ಆ ಸಹಕಾರ ಕೊಟ್ಟಿದ್ದಕ್ಕೆ ಇಬ್ರು ಪೂರ್ವಕ್ಕೆ ನಮ್ಮ ಕಾಡಿನಲ್ಲಿ ನಾಗರಾಜನವರು ಪಶ್ಚಿಮಕ್ಕೆ ನಮ್ಮ ಶ್ಯಾಮೇಗೌಡನವರು ಇಬ್ಬರು ಗೆದ್ದಿದ್ದಾರೆ ಆ ಗೆದ್ದಿರೋದಕ್ಕೆ ಎಲ್ಲರಿಗೂ ನನ್ನ ಅಭಿನಂದನೆ ಸಲ್ಲಿಸುತ್ತೇನೆ ಸಾರಿ ಪ್ರಕಾಶ್ ಅವರು ಮಾಡಿದ್ರು ಏನಂದ್ರೆ ಸ್ನೇಹ ಪಕ್ಷನ ಅಂದರೆ ನಾನು ಸ್ನೇಹಕ್ಕೆ ಬೆಲೆ ಕೊಡ್ತೀನಿ ಅವ್ರು ಕೊಡ್ತೀನಿ ನಾನು ಸ್ನೇಹಕ್ಕೆ ಬೆಲೆ ಕೊಟ್ಟಿದ್ದೀನಿ ಅವರು ದೊಡ್ಡವರು ಮಾತಾಡಿದ್ದಾರೆ ಅಲ್ವಾ ಅವ್ರ ಬಗ್ಗೆ ನಾನು ಮಾತಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ದೊಡ್ಡವರು ಆ ಜಾಗದಲ್ಲಿ ನಾನಿದ್ರು ಮಾತಾಡ್ತಾ ಈ ಮಾತು ಅವ್ರಿಗೆ ನೋವಿರುತ್ತೆ ನಮಗೆ ಮಾಡಿಲ್ಲ ಅಂತ ನೋವಿದೆ ಆದರೂ ನಾನು ಪಕ್ಷ ಜವಾಬ್ದಾರಿ ಕೊಟ್ಟಿದ್ರು ಪಕ್ಷ ನೋಡಿದ್ದೀನಿ ಆ ಜಾಗದಲ್ಲಿ ನಾನಿದ್ರು ಮಾತಾಡ್ತೇನೆ ಮಾತಾಡಿದಕ್ಕೆ ಅಭಿನಂದನೆ ಮಾಡ್ತಾ ಇದ್ದೇನೆ ಅವ್ರಿಗೆ ಪಕ್ಷ ಜವಾಬ್ದಾರಿ ಕೊಟ್ಟಿದ್ರು ಎರಡನ್ನು ಅಂತ ಜವಾಬ್ದಾರಿ ಮೂರು ನನಗೆ ಕೊಟ್ಟಿಲ್ಲ ಆಯಮ್ಮ ಹಾಕೋದು ನನಗೆ ಗೊತ್ತಿಲ್ಲ ಆಮೇಲೆ ಕೋಲಾರಗಳು ಅನೌನ್ಸ್ ಮಾಡಿದಾರಂತೆ ಬಟ್ ಎರಡೂ ನಾನು ಜವಾಬ್ದಾರಿ ತೊಗೊಂಡಿದ್ದೀನಿ ಆಯಮ್ಮ ಜವಾಬ್ದಾರಿ ತಗೊಳ್ಳಕ್ಕೆ ಎರಡು ಮೂರು ದಿವಸ ಆಯಿತು ಮಾಡಕ್ಕೆ ನನಗಾಗಿಲ್ಲ ಅಯಮ್ಮ ಡೈರೆಕ್ಟಾಗಿ ಹೇಳಿದೆ ಇದು ಎರಡು ಮೂರು ದಿವ್ಸಲ್ಲಿ ಮಾಡೋಕ್ಕಾಗಲ್ಲಮ್ಮ ಕೋಲಾರ ಇದೆ ಸೀನಿವ್ವರ್ ಇದೆ ಮುಳುಬಾವಲ್ ಇದೆ ಮೂರು ಕಡೆಯೂ ಮಾಡಬೇಕಾಗುತ್ತೆ ಆಗಲ್ಲ ಅಂತ ಅಯಮ್ಮನಿಗೂ ನಾನು ಹೇಳಿದ್ದೆ ನಾನು ಮಾಡಲ್ಲ ಮಾಡೋಕ್ಕಾಗಿಲ್ಲತ್ತ ಮೂರ್ ದಿವಸ ನಾವೇನ್ ಮಾಡಕ್ ಹೇಳಿದ್ವಲ್ಲ ನಮ್ ತಾಲೂಕಿಗೆ ನಮ್ ಮಾತ್ ಯಾಕೆ ಕೇಳುತ್ತ ಅವ್ರಿಗೆ ಕಾಂಗ್ರೆಸ್ ಬೆಂಬಲಿತ ಮಹಾಲಕ್ಷ್ಮಿ ಅವರು ಗೆದ್ದ ಮೇಲೆ ಅದು ಮೊದ್ಲಿಂದ ವಿಶ್ವಾಸ ಇತ್ತು ಅವ್ರಿಗೂ ನಮ್ಗೂ ಆ ಪ್ರೀತಿ ಮೇಲೆ ಬಂದಿರಬಹುದು ಮೊದಲು ನಾವು ಕಾಂಗ್ರೆಸ್ ಇದ್ದ ಇದ್ದು ನಾವು ಆ ಪ್ರೀತಿ ಮೇಲೆ ಬಂದು ಹೋಗಿದಾರೆ

ಈ ಪಕ್ಷ ನಿಮ್ಗೆ ಬೇಕು ಅಂತದ್ದು ಎರಡು ಪಕ್ಷವೂ ನಿಮ್ಮನ್ನ ಕಲೀತಾ ಇದೆ ಇದಕ್ಕೆ ಏನು ಉತ್ತರ ಕೊಟ್ಟು ಹೆಂಗೆ ಪಕ್ಷದಲ್ಲಿ ನಾನು ಈಗ ಇರ್ತೀವಲ್ಲ ಹೆಂಗಂದ್ಬಿಟ್ಟಿದ್ದೀವಿ ಎರಡಕ್ಕೂ ಸಿರಿತಾ ಇದ್ದಾರೆ ಯಾವ ಕಡೆ ವಾಳಬಹುದು ಬ ಅದು ಅವ್ರ ಪ್ರೀತಿ ನಾವೇನು ಮಾಡೋಕ್ಕಾಗಲ್ಲ ವಿಶ್ವಾಸ ಬೇರೆ ಪಕ್ಷ ಬೇರೆ ಪಕ್ಷ ಬೇರೆ

ಅವ್ರು ನೋವಾಗಿದೆ ಜೊತೆಯಲ್ಲಿಲ್ಲ ವಿಶ್ವಾಸದಲ್ಲಿ ಇದ್ವಲ್ಲ ಸಪೋರ್ಟ್ ಮಾಡಿಲ್ಲ ಅಂತ ನೋವಿದೆ ಅಂದಿದ್ದಾರೆ ತಪ್ಪೇನಿಲ್ಲ ಅವ್ರು ಮಾತಾಡಿದಕ್ಕೆ ತಪ್ಪೇನಿಲ್ಲ